ಜ್ಞಾನಿನಾಂ ಮುಕ್ತಿದಾತ್ರೇಯ ಜ್ಞಾನದಾ ಸಾಧಕಸ್ಯ ಸ ಜ್ಞಾನೇಶ್ವರಿ ಚ ನಃ ಪಾತು ಯೋಗಿಧ್ಯೇಯ ಸರಸ್ವತಿ. ಜ್ಞಾನೇಶ್ವರಿ ಚ ನಃ ಪಾತು ಯೋಗಿಧ್ಯೇಯ ಸರಸ್ವತಿ. ಓಂ ಗಂ ಗಣಪತಯೇ ನಮಃ. ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಶ್ರೀ ಆಚಾರ್ಯಶಂಕರ ಗುರುಭ್ಯೋ ನಮಃ. ಜೈ ಜ್ಞಾನೇಶ್ವರಿ.
ಜೈ ಜ್ಞಾನೇಶ್ವರಿ.
ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಹಾಗೂ ವಿದ್ಯಾರ್ಥಿ ಅಕ್ಕಂದಿರಿಗೆ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ತುಂಬ ಸಂತೋಷವಾಗ್ತಾ ಇದೆ. ಇವತ್ತಿನ ದಿನ ತಮ್ಮೆಲ್ಲರನ್ನು ಕೂಡ ಸಂದರ್ಶಿಸುವ ಸುವರ್ಣದ ಅವಕಾಶ ನಮಗೆ ಸಿಕ್ಕಿದೆ. ನಮ್ಮ ಶಾಲೆಯನ್ನು ಸುಂದರವಾಗಿ ನಡೆಸಲಿಕ್ಕೆ ಕಾರಣೀಕರ್ತರಾದಂಥ ಶ್ರೀ ಶಾಲೆಯ ಸೆಕ್ರೆಟರಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಕ್ಕಂಥ ಶ್ರೀಯುತ ದಿವಾಕರ್ ಸರ್ ಅವರಿಗೆ ತಿಳಿಸಿದ್ವಿ. ಈಗ ಕೇವಲ ಅರ್ಧ ಗಂಟೆ ಹಿಂದೆ ಮಾತ್ರ ಮಾತಾಡಿಸಿದ್ವಿ, ಮರ್ತೋಗಿದ್ದೇವೆ. ನನ್ನ ವಿದ್ಯಾರ್ಥಿ ಮಿತ್ರರಿಗೆ ಕೆಲವಷ್ಟು ಸಂಕ್ರಾಂತಿ ಹಬ್ಬದ ಶುಭಾಶಯ ತಿಳಿಸಿ ಸಂಕ್ರಾಂತಿಯ ಕಾರ್ಡನ್ನು ಕೊಡ್ತೀವಿ ಅಂಥೇಳಿ ತುಂಬ ಸುಂದರ ಒಪ್ಪಿಕೊಂಡು ತಮ್ಮನ್ನೆಲ್ಲರೂ ಕೂಡ ಇಲ್ಲಿ ಕೂರಿಸ್ಕೊಂಡು ಅತ್ಯಂತ ಭವ್ಯವಾಗಿ ನಮ್ಮನ್ನು ಸ್ವಾಗತಿಸಿ ಈ ಕಾರ್ಯಕ್ರಮಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಶ್ರೀಯುತ ವಸಂತ ದಿವಾಕರ್ ಅವರಿಗೆ ಮತ್ತು ನನ್ನ ಎಲ್ಲ ಪಾಠವನ್ನು ಚೆನ್ನಾಗಿ ಹೇಳಿ ಸರಸ್ವತಿ ರೂಪದಲ್ಲಿದ್ದು ತಮ್ಮೆಲ್ಲರನ್ನು ಕೂಡ ಸುಂದರವಾಗಿ ಮಾಡ್ತಕ್ಕಂಥ ನನ್ನೆಲ್ಲ ಶಿಕ್ಷಕಿ ಮಾತೆಯನ್ನು ಕೂಡ ಹಾರ್ದಿಕವಾದಂಥ ಧನ್ಯವಾದ ತಿಳಿಸಿ ಒಂದೆರಡು ಮಾತನಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಸಂಕ್ರಾಂತಿ. ಕ್ರಾಂತಿ ಶಬ್ದದ ಅರ್ಥ ನಿಮಗೆಲ್ಲ ಗೊತ್ತಿದೆಯೇ? ಕ್ರಾಂತಿ ಅನ್ನೋದ್ರ ಅರ್ಥ ಏನು ಗೊತ್ತುಂಟು? ಕ್ರಾಂತಿ ಶಬ್ದದ ಅರ್ಥ ಗೊತ್ತುಂಟು ನಿಮಗೆ? ನಾವು ಹೇಳ್ತೇವಲ್ಲ ಕೆಲವರಿಗೆ ಕ್ರಾಂತಿ ವೀರರು ಅಂತ ಹೇಳಿ. ಕ್ರಾಂತಿ ವೀರರ ಅರ್ಥ ಏನು? ವೀರರು ಗೊತ್ತುಂಟು ನಮಗೆ. ವೀರರು ಅಂತ ಹೇಳಿದ್ರೆ ಶಕ್ತಿ ಇದ್ದವರು ಅಂತ ಹೇಳಿ. ಕ್ರಾಂತಿ ಅಂತ ಹೇಳಿದ್ರೆ ಕ್ರಾಂತಿ ಅಂತ ಹೇಳಿದ್ರೆ ಬದಲಾವಣೆ ಅಂತ ಹೇಳಿ. ಕ್ರಾಂತಿ ಅಂತ ಅರ್ಥ ಅರ್ಥ ಏನು? ಬದಲಾವಣೆ. ಬದಲಾವಣೆ ಅಂತಂದ ವೀರರಿಗೆ ನಾವು ಕ್ರಾಂತಿ ವೀರರು ಅಂತ ಹೇಳಿ ಕರಿತೇವೆ. ಯಾರು ಸಮಾಜದಲ್ಲಿ ಬದಲಾವಣೆ ತರ್ತಾರೋ, ಮನುಕುಲದಲ್ಲಿ ಒಳ್ಳೆಯ ಭವಿಷ್ಯಕ್ಕಾಗಿ ಪರಿವರ್ತನೆ ತರ್ತಾರೋ ಅವರಿಗೆ ನಾವು ಕ್ರಾಂತಿ ವೀರರು ಅಂತ ಹೇಳಿ ಕರಿತೇವೆ. ಕ್ರಾಂತಿ ಅಂತ ಹೇಳಿಬಿಟ್ರೆ ಬದಲಾವಣೆ.
ಸಂಕ್ರಾಂತಿ, ಸಮ್ಮದ ಸರಿಯಾದಂಥ ಕ್ರಾಂತಿ ಅಂದರೆ ಬದಲಾವಣೆ. ಇದಕ್ಕೆ ನಾವು ಹೇಳ್ತೇವೆ ಸಂಕ್ರಾಂತಿ ಅಂತ ಹೇಳಿ. ಭಗವಾನ್ ಸೂರ್ಯನಾರಾಯಣ ಇವತ್ತಿನ ದಿನ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಇಷ್ಟು ತನಕ ಅವನು ಧನುರಾಶಿಯಲ್ಲಿ ವಾಸ ಮಾಡ್ತಾ ಇದ್ದ. ಅವನು ಧನುವಿನಿಂದ ಮಕರ ರಾಶಿಗೆ ಪ್ರವೇಶ ಮಾಡುವ ಒಂದು ಬದಲಾವಣೆಯಾಗುವ ಸಮಯಕ್ಕೆ ಸಂಕ್ರಾಂತಿ ಅಂತ ಹೇಳ್ತೇವೆ. ಅಂದರೆ ಇವತ್ತಿನ ದಿನ ಉತ್ತರಾಯಣ ಆರಂಭವಾಗ್ತಾ ಇದೆ. ನಾವು ಜೀವನದಲ್ಲಿ ಉತ್ತರೋತ್ತರ ಅಭಿವೃದ್ಧಿ ಹೊಂದಬೇಕೆಂಬಂತಹ ಸಾಂಕೇತಿಕವಾಗಿ ಇವತ್ತಿನ ದಿನ ನಾವೆಲ್ಲರೂ ಕೂಡ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಅಂದರೆ ಮನುಷ್ಯ ಹೇಗೆ ಸೂರ್ಯ ಬದಲಾವಣೆ ಆಗ್ತಾ ಹೋಗ್ತಾನೋ, ಉತ್ತರಾಯಣದತ್ತ ತಿರುಗ್ತಾ ಹೋಗ್ತಾನೋ, ಹಾಗೆ ಮನುಷ್ಯನು ಕೂಡ ನಾವೆಲ್ಲರೂ ಕೂಡ ಬದಲಾವಣೆಯನ್ನು ಮಾಡ್ಕೊಳ್ಬೇಕಾಗಿದೆ ಇವತ್ತು ಜೀವನದಲ್ಲಿ. ಯಾವಾಗ ನಮ್ಮ ಜೀವನದಲ್ಲಿ ನಾವು ಬದಲಾವಣೆ ತಂದುಕೊಳ್ತೀವಿ, ಆವಾಗ ನಾವು ಔನ್ನತ್ಯಕ್ಕೆ ಇರಲಿಕ್ಕೆ ಸಾಧ್ಯವಾಗ್ತದೆ. ಹೀಗಾಗಿ ನಾವು ಕೂಡ ಇವತ್ತು ಕ್ರಾಂತಿಯನ್ನು ಮಾಡಬೇಕಾಗಿದೆ, ಸಂಕ್ರಾಂತಿಯನ್ನು ಮಾಡಬೇಕಾಗಿದೆ. ನಾವು ಕೂಡ ಜೀವನದಲ್ಲಿ ಬದಲಾವಣೆಯನ್ನು ತಂದುಕೊಳ್ಬೇಕಾಗಿದೆ. ಯಾವ ಬದಲಾವಣೆ ತಂದುಕೊಳ್ಳಿಕ್ಕೆ ಸಾಧ್ಯ ನಾವು ಜೀವನದಲ್ಲಿ? ನನ್ನೆಲ್ಲರೂ ಕೂಡ, ನೀವೆಲ್ಲರೂ ಕೂಡ ನನ್ನ ಪುಟಾಣಿ ಮಿತ್ರರು. ಪ್ರಾಯಶಃ ನಿಮಗೆಲ್ಲರೂ ಕೂಡ ನಾನು ದೊಡ್ಡ ಬದಲಾವಣೆ ಹೇಳಲಿಕ್ಕೆ ಕಷ್ಟ ಸಾಧ್ಯವಾದೀತು. ಅಷ್ಟೇ ಅಲ್ಲ, ದೊಡ್ಡ ಬದಲಾವಣೆ ತರುವಂಥದ್ದು ತುಂಬ ಕಷ್ಟವೂ ಕೂಡ ಹೌದು. ಹೀಗಾಗಿ ಸಣ್ಣ ಸಣ್ಣ ಬದಲಾವಣೆಗಳನ್ನು ನಾವು ನಮ್ಮ ಜೀವನದಲ್ಲಿ ತಂದುಕೊಳ್ಳಿಕ್ಕೆ ಸಾಧ್ಯವಿದೆ. ಅದು ಯಾವ ಬದಲಾವಣೆಗಳನ್ನು? ಬೆಳಿಗ್ಗೆ ಸ್ವಲ್ಪ ಬೇಗ ಏಳುವಂಥ ಅಭ್ಯಾಸ. ನಾವು ಬೆಳಿಗ್ಗೆ ಸಹಜವಾಗಿ ಏಳು, ಏಳುವರೆ, ಎಂಟು ಗಂಟೆಗೆ ಏಳ್ತೀವಲ್ವ? ಸ್ವಲ್ಪ ಬೇಗ ಮಾಡ್ಕೊಳ್ಳೋಣ. ಬೇಗ ಅಂತ ಹೇಳಿದರೆ ಆರು, ಆರೂವರೆಗೆ ಏಳುವಂಥ ಸಣ್ಣ ಅಭ್ಯಾಸ, ಸಣ್ಣ ಬದಲಾವಣೆಯನ್ನು ನಾವು ತಂದುಕೊಂಡ್ಬಿಟ್ರೆ ಪ್ರಾಯಶಃ ಜೀವನದಲ್ಲಿ ಅನೇಕ ಸಮಯ ನಮಗೆ ಸಿಗ್ತದೆ. ಅಭ್ಯಾಸ ಮಾಡಲಿಕ್ಕಾಗಲಿ, ಮನೆ ಕೆಲಸ ಮಾಡಲಿಕ್ಕಾಗಲಿ, ನಮ್ಮ ದೇವತಾ ಕಾರ್ಯಗಳನ್ನು ಮಾಡಲಿಕ್ಕಾಗಲಿ ನಮಗೆ ಅವಕಾಶ ಸಿಗ್ತಾ ಹೋಗ್ತದೆ. ಈ ನಿಟ್ಟಿನಲ್ಲಿ ಸ್ವಲ್ಪ ಸಣ್ಣ ಬದಲಾವಣೆ ಅಂತ ಹೇಳಿದರೆ ಬೆಳಿಗ್ಗೆ ಬೇಗ ಏಳುವಂಥದ್ದು. ಬೆಳಿಗ್ಗೆ ಬೇಗ ಏಳಬೇಕಾದ್ರೆ ನಾವೇನು ಮಾಡಬೇಕಾಯ್ತು? ಮತ್ತೊಂದು ಬದಲಾವಣೆ, ರಾತ್ರಿ ಬೇಗ ಮಲಗುವಂಥದ್ದು. ರಾತ್ರಿ ಬೇಗ ಮಲಗಿದ್ರೆ ತಾನೇ ನಾವು ಬೆಳಿಗ್ಗೆ ಬೇಗ ಏಳಲಿಕ್ಕೆ ಸಾಧ್ಯ. ರಾತ್ರಿ ನಾವು ತಡವಾಗಿ ಮಲಗಿದರೆ ಬೇಗ ಬೆಳಿಗ್ಗೆ ಏಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಈ ನಿಟ್ಟಿನಲ್ಲಿ ಪ್ರಾಯಶಃ ಇನ್ನೊಂದು ಬದಲಾವಣೆ ಕೂಡ ಅನಿವಾರ್ಯ ಬೆಳಿಗ್ಗೆ ಬೇಗ ಏಳಬೇಕಾದರೆ. ಅದು ಯಾವ ಬದಲಾವಣೆ ಹೇಳಿಬಿಟ್ರೆ ರಾತ್ರಿ ಬೇಗನೆ ಮಲಗುವಂಥದ್ದು. ಒಂಬತ್ತುವರೆ ಹತ್ತು ಗಂಟೆಯೊಳಗೆ ನನ್ನ ಮಿತ್ರರು ನೀವೆಲ್ಲರೂ ಕೂಡ ಬೇಗ ಮಲ್ಕೊಂಡುಬಿಟ್ರೆ ಆಟೋಮೆಟಿಕ್ಕಾಗಿ ಐದೂವರೆ ಆರು ಗಂಟೆಗೆ ನಮಗೆ ಎಚ್ಚರವಾಗೇ ಬಿಡ್ತದೆ. ಏಳು ತಾಸು ಮನುಷ್ಯನ ನಿದ್ದೆ ಸಾಕಾಗ್ತದೆ. ಹೆಚ್ಚಾಗಿ ನಿಮ್ಮಂಥವ್ರಿಗೆ ಎಂಟು ಒಂಬತ್ತು ತಾಸು ಬೇಕಾದೀತು ಪ್ರಾಯಶಃ.
ಆದರೂ ಕೂಡ ಆರೂವರೆ ಏಳು ಗಂಟೆ ಒಳಗೆ ನಾವು ಎದ್ದರೆ ಪ್ರಾಯಶಃ ತುಂಬ ಜೀವನದಲ್ಲಿ ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಹೀಗಾಗಿ ನಾವು ಕೂಡ ಸಂಕ್ರಾಂತಿಯನ್ನು ಮಾಡಬೇಕಾಗಿದೆ, ಒಳ್ಳೆಯ ಬದಲಾವಣೆ ನಾವು ತಂದು ತಂದುಕೊಳ್ಬೇಕಾಗಿದೆ. ಅದಕ್ಕಾಗಿಯೇ ಇಡುವಂಥ ಸಣ್ಣ ಬದಲಾವಣೆ ತಂದುಕೊಳ್ಳೋಣ. ಬೆಳಿಗ್ಗೆ ಬೇಗ ಏಳುವಂಥದ್ದು, ಅದಕ್ಕೆ ಪೂರಕವಾಗಿ ರಾತ್ರಿ ಬೇಗನೆ ಮಲಗುವಂಥ ಅಭ್ಯಾಸವನ್ನು ನಾವೆಲ್ಲರೂ ಕೂಡ ಮಾಡಿಕೊಳ್ಳೇಬೇಕು. ಎಷ್ಟೇ ಕೆಲಸವಿರಲಿ, ಎಷ್ಟೇ ಒತ್ತಡವಿರಲಿ, ಅಭ್ಯಾಸ ಇದ್ದರೆ ಸ್ವಲ್ಪ ಬೆಳಿಗ್ಗೆ ಬೇಗನೆ ಎದ್ದು ನಾವು ಮಾಡಲಿಕ್ಕಾಗ್ತದೆ. ಹೀಗಾಗಿ ಅದು ಒಂದು ಪರಿಕ್ರಮವನ್ನು ಮಾಡಿಕೊಳ್ಬೋದು. ಮತ್ತು ಕೆಲವಷ್ಟು ಕ್ರಾಂತಿಯನ್ನು ನಾವು ಮಾಡಬೇಕಾಗ, ಬದಲಾವಣೆಯನ್ನು ಮಾಡಬೇಕು. ಅದು ಯಾವ ಬದಲಾವಣೆ ಮಾಡಬೇಕು? ಮತ್ತು ದೊಡ್ಡ ಬದಲಾವಣೆಗಳನ್ನು ನಾನು ಹೇಳ್ತಾ ಇಲ್ಲ, ಅದು ನಮ್ಮಿಂದೂ ಸಾಧ್ಯವಿಲ್ಲ, ನಿಮ್ಮಿಂದೂ ಕೂಡ ಕಷ್ಟ ಸಾಧ್ಯವೇ ಸರಿ. ಹೀಗಾಗಿ ಸಣ್ಣ ಸಣ್ಣ ಬದಲಾವಣೆಯನ್ನು, ಬೇಗ ಬೆಳಗ್ಗೆ ಏಳುವ ಬದಲಾವಣೆ ಸಹಜವಾಗಿ ನಾವೆಲ್ಲರೂ ಕೂಡ ಮಾಡಬಹುದು. ಬೆಳಗ್ಗೆ ರಾತ್ರಿ ಬೇಗ ಮಲ್ಕೊಂಡ್ಬಿಟ್ರೆ ಬೆಳಿಗ್ಗೆ ನಾವು ಬೇಗ ಏಳ್ಬೋದು. ಇನ್ನೊಂದು ಬದಲಾವಣೆಯನ್ನು ಮನೆಯಲ್ಲಿ ಪ್ರೀತಿಯಿಂದ ಇರುವಂತಕ್ಕಂಥದ್ದೊಂದು ಚಿಂತನೆಯನ್ನು ನಾವು ಮಾಡ್ಕೊಳ್ಬೋದಲ್ವ? ತಂದೆ ತಾಯಿಗಳು ಹೇಳುವಂಥ ಮಾತುಗಳನ್ನು ಪ್ರೀತಿಯಿಂದ ಕೇಳುವಂಥದ್ದು, ಗುರು ಹಿರಿಯರನ್ನು ಗೌರವಿಸುವಂತಕ್ಕಂಥದ್ದು, ಯಾವುದೇ ಮಾತುಗಳನ್ನ ಆಡಬೇಕಾದ್ರೂ ಕೂಡ ಪ್ರೀತಿಯಿಂದ ಮನೆಯಲ್ಲಿ ತಂದೆ ತಾಯಿಯವರ ಹತ್ರ, ಗುರು ಹಿರಿಯರ ಹತ್ರ ಮಾತಾಡುವಂಥ ಒಂದು ಸಣ್ಣ ಬದಲಾವಣೆಯನ್ನು ನಾವು ತಂದ್ಕೊಂಡ್ಬಿಟ್ರೆ ಪ್ರಾಯ ನಮ್ಮ ತಂದೆ ತಾಯಿಗಿರ್ತಕ್ಕಂಥ ಅರ್ಧ ಟೆನ್ಷನ್ ನಾವು ಕಡಿಮೆ ಮಾಡಿದಂತೆ. ಫಿಫ್ಟಿ ಪರ್ಸೆಂಟ್ ಅವರು ರಿಲ್ಯಾಕ್ಸ್ ಆಗಿಬಿಡ್ತಾರೆ, ಸಂತೋಷದಿಂದ ಇರ್ತಾರೆ. ನನ್ನ ಮಕ್ಕಳು ಎಷ್ಟು ಚೆನ್ನಾಗಿ ಮಾತಾಡ್ತಾರಲ್ವ, ಎಷ್ಟು ಪ್ರೀತಿಯಿಂದ ಇದ್ದಾರಲ್ವ, ಅವರಿಗೆ ನಾನು ಏನನ್ನು ಕೂಡ ಮಾಡ್ಬೋದು ಎಂಬಂಥ ತ್ಯಾಗ ಭಾವನೆ ಅವರಿಗೆ ಬರ್ತದೆ. ಈಗಲೂ ಕೂಡ ಅವರು ನಿಮಗೋಸ್ಕರ ತ್ಯಾಗ ಮಾಡ್ತಾ ಇದ್ದಾರೆ, ನಿಮಗೋಸ್ಕರ ದುಡಿತಾ ಇದ್ದಾರೆ, ನಿಮಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ, ನಿಮ್ಗೆ ಹೋಮ್ವರ್ಕ್ಗಳು ಮಾಡಿಸ್ತಾ ಇದ್ದಾರೆ. ಆದರೆ ನೀವು ಸ್ವಲ್ಪ ಬದಲಾವಣೆ ತಂದ್ಕೊಂಡ್ಬಿಟ್ರೆ, ಪ್ರೀತಿಯಿಂದ ಮಾಡೋ ಮಾತಾಡುವಂಥದ್ದು, ಪ್ರೀತಿಯಿಂದ ಅವ್ರು ಹೇಳಿದಂಥ ಕೆಲಸಗಳನ್ನು ಸಹಜವಾಗಿ ಎಷ್ಟಾಗ್ತದೋ ಅಷ್ಟರ ಮಟ್ಟಿಗೆ ನೀವು ಮನೆಯಲ್ಲಿ ಮಾಡ್ತಕ್ಕಂಥ ಸಹಕರಿಸುವಂಥ ಒಂದು ಬದಲಾವಣೆ ತಂದ್ಕೊಂಡ್ಬಿಟ್ರೆ ಪ್ರಾಯಶಃ ನಿಮ್ಮ ತಂದೆ ತಾಯಿಗಳಿಗೆ ಇದಕ್ಕಿಂತ ದೊಡ್ಡ ವರ ನೀವು ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಇನ್ನೊಂದು ಬದಲಾವಣೆ ಹೇಳಿಬಿಟ್ರೆ ನಾವು ಮನೆಯಲ್ಲಿ ಪ್ರೀತಿಯಿಂದ ಮಾಡ್ತಕ್ಕಂಥದ್ದು, ತಂದೆ ತಾಯಿಗಳೊಂದಿಗೆ ಪ್ರೀತಿಯಿಂದ ಇರ್ತಕ್ಕಂಥ ಒಂದು ಬದಲಾವಣೆ ನಾವು ಅನಿವಾರ್ಯವಾಗಿ ತಂದುಕೊಳ್ಳೇಬೇಕು. ಈ ಎರಡು ಬದಲಾವಣೆಗಳು ಪ್ರಾಯಶಃ ನಮ್ಮ ಜೀವನದಲ್ಲಿ ನಮ್ಮನ್ನು ಔನ್ನತ್ಯಕ್ಕೆ ಏರಿಸ್ತವೆ. ಅಷ್ಟೊಟ್ಟೊಟ್ಟಿಗೆ ಮತ್ತೊಂದು ಬದಲಾವಣೆ ನನ್ನ ಪುಟಾಣಿ ಮಿತ್ರರಿಗೋಸ್ಕರ, ವಿದ್ಯಾರ್ಥಿ ಮಿತ್ರರಿಗೋಸ್ಕರ. ಅದು ಯಾವ ಬದಲಾವಣೆ? ನಾವಿಲ್ಲಿಂದ ಮನೆ ಹೋದ ತಕ್ಷಣ ಮಾಡುವಂಥ ಕೆಲಸ ಏನು? ಪಾಠಶಾಲೆಯನ್ನು ಎಲ್ಲ ಕಡೆ ಒಂದು ಕಡೆ ಒಗಿತೇವೆ, ಕೈ ಕಾಲು ತೊಳ್ಕೊಳ್ತೇವೆ, ಟಿಫಿನ್ ಮಾಡ್ತೇವೆ, ಟಿ ವಿ ನೋಡಲಿಕ್ಕೂ ಆಟ ಆಡಲಿಕ್ಕೆ ಹೋಗಿಬಿಡ್ತೇವೆ. ತಪ್ಪಲ್ಲ, ನೀವು ಮಾಡುವಂಥದ್ದು ತಪ್ಪು ಅಂತ ನಾನು ಹೇಳಿಕ್ಕೆ ಹೋಗ್ತಾ ಇಲ್ಲ. ನಿಮ್ಮ ವಯಸ್ಸಲ್ಲಿ ನಾವು ಕೂಡ ಮಾಡ್ತಿದ್ವಿ ಅದೇ ರೀತಿಯಾಗಿ. ಆದರೆ ಸ್ವಲ್ಪ ನಾವು ಜಾಗೃತರಾಗಿಬಿಟ್ರೆ ನಾವು ನಮ್ಮ ಹೋಮ್ವರ್ಕ್ಗಳನ್ನು ಮುಂಚೆ ಮುಗಿಸಿ ಆಮೇಲೆ ಟಿ ವಿ ನೋಡಲಿಕ್ಕೋ ಆಟವಾಡಲಿಕ್ಕೆ ಹೋದಾಗ ತುಂಬ ಅನುಕೂಲವಾಗ್ತದೆ ಅಂಥೇಳಿ. ಹೋದ ತಕ್ಷಣ ಬೇಕು ಆಟ ಆಡಲಿಕ್ಕೆ ಬೇಕು, ಆಟ ಆಡಲಿಕ್ಕೆ ಅಡ್ಡಿಲ್ಲ, ತೊಂದರೆ ಇಲ್ಲ. ಹೋದ ತಕ್ಷಣ ಒಂದು ಅರ್ಧ ಗಂಟೆ ಆಟ ಆಡಿ ಆಮೇಲೆ ಹೋಮ್ವರ್ಕ್ ಮಾಡ್ಕೊಂಡು ಕೂತ್ಕೊಳ್ಳಿ. ನನ್ನ ಕೆಲವು ಮಿತ್ರರು ಏನು ಮಾಡ್ತಾರೆ, ರಾತ್ರಿ ಎಂಟು ಗಂಟೆ ಮೇಲೆ ಕೂತ್ಕೊಳ್ತಾರೆ ಹೋಮ್ವರ್ಕ್ ಮಾಡಲಿಕ್ಕೆ. ಹನ್ನೊಂದು ಗಂಟೆ ತನಕ ರಾತ್ರಿ ಹೋಮ್ವರ್ಕ್ ಮಾಡ್ತಾ ಇರ್ತಾರೆ, ನಿದ್ದೆ ಆಗೋದಿಲ್ಲ, ಬೆಳಿಗ್ಗೆ ಬೇಗ ಏಳಲಿಕ್ಕಾಗೋದಿಲ್ಲ. ಆ ರೀತಿ ಆಗಬಾರ್ದು. ಇದರಿಂದ ನಿಮಗೂ ಕೂಡ ತೊಂದರೆ, ತಂದೆ ತಾಯಿಗಳಿಗೂ ಕೂಡ ತೊಂದರೆ ಆಗ್ತದೆ. ಈ ನಿಟ್ಟಿನಲ್ಲಿ ಪ್ರಾಯಶಃ ನಾವು ನಾಲ್ಕು ಐದು ಐದುವರೆಗೆ ಹೋಗಿ ಮುಟ್ತೀವಲ್ವ, ಒಂದು ಅರ್ಧ ಗಂಟೆ ಆಟ ಆಡೋಣ, ತಿಂಡಿ ತಿನ್ಕೊಳ್ಳೋಣ ಐದು ಐದು ಆರೂವರೆ ತನಕ. ಆಮೇಲೆ ನಾವು ಹೋಮ್ವರ್ಕ್ ಮಾಡುವಂಥದ್ದು ಏಳು ಏಳುವರೆ ಎಂಟು ಗಂಟೆ ತನಕ ಹೋಮ್ವರ್ಕ್ ಮಾಡೋಣ. ಆಮೇಲೆ ಒಂದು ಅರ್ಧ ಗಂಟೆ ಟಿ ವಿ ನೋಡುವಂಥದ್ದು ಅಥವಾ ಯಾವುದಾದ್ರು ಒಳ್ಳೆಯ ಸೀರಿಯಲ್ ನೋಡುವಂಥದ್ದು ಮಾಡಿಕೊಂಡು ಕಥೆಗಳನ್ನು ಓದುವ ಮಾಡಿಕೊಂಡು ಆಮೇಲೆ ನಮ್ಮ ಕೆಲಸಕ್ಕೆ ನಾವು ತೊಡಗಿಬಿಟ್ರೆ ಪ್ರಾಯಶಃ ನನ್ನ ತಂದೆ ತಾಯಿಯವರು ಕೂಡ ಅಷ್ಟೇ ಫ್ರೀಯಾಗಿರ್ತಾರೆ. ನಾವು ಕೂಡ ಜೀವನದಲ್ಲಿ ನಮ್ಮ ಕೆಲಸಕ್ಕೆ ಮಹತ್ವ ಕೊಟ್ಟದ್ದಾಗ್ತದೆ, ವಿದ್ಯೆಗೆ ಮಹತ್ವ ಕೊಟ್ಟದ್ದಾಗ್ತದೆ. ವಿದ್ಯಾರ್ಥಿ ಜೀವನ ಎಂಬಂಥದ್ದು ಸುಖಕ್ಕೋಸ್ಕರ ಸಿಕ್ಕಿದ ಜೀವನವಲ್ಲ, ತ್ಯಾಗಕ್ಕೋಸ್ಕರ ಸಿಕ್ಕಿದಂಥ ಜೀವನ. ಈ ನಿಟ್ಟಿನಲ್ಲಿ ಪ್ರಾಯಶಃ ನಾವು ಕೆಲವು ಬದಲಾವಣೆಗಳನ್ನು ನಾವು ಯಾವಾಗ ತಂದುಕೊಳ್ತೀವಿ, ಆವಾಗ ನಾವು ಎಲ್ಲರೂ ಕೂಡ ಅದ್ಭುತವಾದಂಥ ವ್ಯಕ್ತಿಗಳಾಗಿ ವಿವೇಕಾನಂದರಂಥ ಸಾಮರ್ಥ್ಯವನ್ನು ಪಡ್ಕೊಳ್ಳುವಂಥ ಯೋಗ್ಯತೆ ನಮ್ಮಲ್ಲಿ ಬರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗೋಣ. ಇದಕ್ಕಾಗಿಯೇ ಸಂಕ್ರಾಂತಿ, ಸಂ ಒಳ್ಳೆಯ ಕ್ರಾಂತಿ ಅಂದರೆ ಬದಲಾವಣೆ ಅಂಥೇಳಿ ಮೂರು ಬದಲಾವಣೆಯನ್ನು ಮಾತ್ರ ನಾನು ಇವತ್ತಿಲ್ಲಿ ತಮ್ಮ ಮುಂದೆ ಇಟ್ಟಿದ್ದೇನೆ. ಬೆಳಿಗ್ಗೆ ಬೇಗ ಏಳುವಂಥದ್ದು, ಅದಕ್ಕೆ ಪೂರಕವಾಗಿ ರಾತ್ರಿ ಬೇಗನೆ ಮಲಗುವಂಥದ್ದು, ಮನೆಯಲ್ಲಿ ತಂದೆ ತಾಯಿಯ ಜೊತೆಗೆ ಹಿರಿಯರ ಜೊತೆಗೆ ಪ್ರೀತಿಯಿಂದ ಮಾತನಾಡುವಂಥದ್ದು ಎರಡನೇ ಬದಲಾವಣೆ. ಆದರೆ ಮೂರನೇ ಬದಲಾವಣೆಯನ್ನು ನಮ್ಮ ಹೋಮ್ವರ್ಕನ್ನು ಆದಷ್ಟು ಬೇಗ ನಾವು ಪೂರೈಸ್ಕೊಂಡ್ರೆ ನಮ್ಮ ಮನೆಯಲ್ಲಿ ನಾವು ಆಟವಾಡಲಿಕ್ಕೆ, ತಂದೆ ತಾಯಿ ಜೊತೆಗೆ ಕೆಲಸ ಮಾಡಲಿಕ್ಕೆ, ಪ್ರೀತಿಯಿಂದ ಇರಲಿಕ್ಕೆ ಒಂದು ಅವಕಾಶ ನಮಗೆ ಸಿಗ್ತದೆ. ಟಿ ವಿ ನೋಡಲಿಕ್ಕೂ ಕೂಡ ನಮಗೆ ಸಮಯ ಸಿಗ್ತದೆ. ಈ ನಿಟ್ಟಿನಲ್ಲಿ ನಾವು ಸ್ವಲ್ಪ ಬದಲಾವಣೆ ತಂದ್ಕೊಂಡ್ಬಿಟ್ರೆ ಪ್ರಾಯಶಃ ನಮ್ಮ ಜೀವನವಷ್ಟೇ ಅಲ್ಲ, ನಮ್ಮ ತಂದೆ ತಾಯಿಗಳವರು ಕೂಡ ತುಂಬ ಸಂತೋಷವಾಗಿರ್ತಾರೆ. ಮಕ್ಕಳು ಎಷ್ಟು ಬದಲಾವಣೆ ಆಗಿದ್ದಾರಲ್ಲ, ಅವ್ರ ಜೀವನ ಎಷ್ಟು ಭವ್ಯವಾಗ್ತದಲ್ಲ ಎಂಬುವಂಥ ನಿಮ್ಮ ಮುಂದಿನ ಸ್ವಪ್ನವನ್ನು ನೋಡ್ತಾ ಇರ್ತಾರೆ. ನೀವು ಈ ರೀತಿಯಾಗಿ ಬೆಳಿಬೇಕೆಂಬಂಥ ಚಿಂತನೆಯನ್ನು ಅವ್ರು ಮಾಡ್ತಾ ಇರ್ತಾರೆ. ಆವಾಗ ತಾವು ಆ ರೀತಿಯ ಮಟ್ಟದಲ್ಲಿ ಬೆಳೀಲಿಕ್ಕೆ ಸಾಧ್ಯವಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ಪರಿವರ್ತನೆ ಮಾಡಿಕೊಳ್ಳೋಣ. ಭಗವಂತ ಸೂರ್ಯನಾರಾಯಣನ ಮಾತ್ರ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬದಲಾವಣೆ ಮಾಡಿಕೊಂಡ್ರೆ ಸಾಧ್ಯವಲ್ಲ. ನಾವು ಕೂಡ ನಮ್ಮ ಜೀವನದಲ್ಲಿ ಪರಿವರ್ತನೆ ಮಾಡಿಕೊಳ್ಬೇಕು. ನಾವು ಕೂಡ ನಮ್ಮ ಇತ್ತೀಚಿನ ಜೀವನವನ್ನು ಬಿಟ್ಟು ನಾವು ಉತ್ತಮರಾಗಬೇಕು, ನಮ್ಮ ಜೀವನ ಭವ್ಯವಾಗಬೇಕು, ದಿವ್ಯವಾಗಬೇಕು ಎಂಬ ನಿಟ್ಟಿನಲ್ಲಿ ಯಾವಾಗ ನನ್ನ ಮಿತ್ರರಾದಂಥ ತಾವು ಅಕ್ಕಂದಿರು ಬದಲಾವಣೆ ಮಾಡ್ಕೊಳ್ತಾ ಹೋಗ್ತಿರೋ ಆವಾಗಲೇ ನಮ್ಮ ಜೀವನದಲ್ಲಿ ನಾವು ಮುನ್ನಡೀಲಿಕ್ಕೆ ಸಾಧ್ಯ, ಆ ಜ್ಞಾನೇಶ್ವರಿ ಅನುಗ್ರಹ ಪಡೆಯಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮುಂದುವರಿಯೋಣ ಎಂಬಂಥ ಮಾತನ್ನಾಡ್ತಾ ತುಂಬ ಸಂತೋಷವಾಯಿತು. ತಾವೆಲ್ಲರೂ ಕೂಡ ತುಂಬ ಸುಂದರವಾಗಿ ಪ್ರಾರ್ಥನೆ ಮಾಡಿ ನಮ್ಮನ್ನು ಸ್ವಾಗತಿಸಿದಿರಿ.
ನೀವೆಲ್ಲರೂ ಕೂಡ ಆ ಕಡೆ ಮುಖವಾಗಿ ಇದನ್ನು ನೋಡಿ ಅಲ್ಲೇ ಕೂತ್ಕೊಳ್ಬೇಕು ಅಂತ ಅನಿಸ್ತು. ಪ್ರಾಯಶಃ ಎಲ್ಲ ಸಲ ಬಂದಾಗಲೂ ಕೂಡ ಈ ರೀತಿಯಾಗಿ ಇರ್ತದೆ ನೀವು, ಆದರೆ ಇಲ್ಲ, ಇಲ್ಲೇ ಕಾರ್ಯಕ್ರಮ ಆಗ್ತಾ ಇದೆ, ಸಾರಸ್ವತಿ ಮಾತೆ ಎದುರುಗಡೆ ಕಾರ್ಯಕ್ರಮ ಆಗ್ತದೆ, ತುಂಬ ಸಂತೋಷವಾಯಿತು. ಅತ್ಯಂತ ಶಿಸ್ತುಬದ್ಧವಾಗಿ, ಪ್ರಾಯಶಃ ಈ ರೀತಿ ಶಿಸ್ತುಬದ್ಧನ್ನು ನಾವು ನೋಡಬೇಕಾದ್ರೆ ಪ್ರಾಯಶಃ ಮಿಲಿಟರಿ ನೋಡ್ಬೋದು. ಅಷ್ಟು ಶಿಸ್ತುಬದ್ಧ ವ್ಯವಸ್ಥೆಯನ್ನು ನೀವೆಲ್ಲರೂ ಕೂಡ ಕಲ್ತ್ಕೊಂಡಿದ್ದೀರಿ, ಮೈಗೂಡಿಸ್ಕೊಂಡಿದ್ದೀರಿ. ತುಂಬ ಸಂತೋಷವಾಗ್ತಾಯಿದೆ. ತಮಗೆಲ್ಲರೂ ಕೂಡ, ನನ್ನ ಪುಟಾಣಿ ಮಿತ್ರರಿಗೆಲ್ಲರೂ ಕೂಡ ಹಾರ್ದಿಕವಾದ ಧನ್ಯವಾದ ಸಲ್ಲಿಸಲಿಕ್ಕೆ ಬಯಸ್ತೇನೆ.